ಫ್ಯಾಮಿಲಿ ಇಲ್ಲಿ ಇದಾನಲ್ಲ, ಏಯ್ ಮಕ ತೋರ್ಸಲ್ಲ
ಇವನೇ ಇವನೇ ಇವ್ರ ಫ್ಯಾಮಿಲಿ ಅವನು.
ನೋಡಿ, ಇವನ್ ಫ್ಯಾಮಿಲಿ ಅವ್ರು ಇಲ್ಲೇ ಇದ್ದಾರೆ. ಓಹೋ, ಇಲ್ಲಿ ನೋಡ ಪೈಕ್ ಪಾಗು ಇದೆ ನೋಡುಗ್ರೆ ಹೆಂಗೈತೆ
ಏ ವಾಟರ್ ಮಾಡೋ ಮಾಡೋ ವಿಡಿಯೋ ಮಾಡು.
ನೋಡ ಈ ಕಡೆ ಹಂಗೆ.
ಪ್ರಕೃತಿ ಸೌಂದರ್ಯ ಚೆನ್ನಾಗಿ ಬಂದ, ಪ್ರಕೃತಿ ಸೌಂದರ್ಯ.
ಪ್ರಕೃತಿ ಸೌಂದರ್ಯ ಸವಿತಾ ಇದೀನಿ ನಾನಿರು. ಫಾಗ್ ಮಾಡು ಹೆಂಗೈತೆ.
ನೋಡ್ರು ಅಲ್ಲಿ ಫುಲ್ ಗಡರಿ.
ಏಯ್ ಅವನ ಅಮ್ಮನ್ ಬಂಡೆ ತರ ಇದ್ಯಾ? ಏಯ್ ಏಯ್ ನೀನ್ ಆ ಕಡೆ ಅಲ್ಲ, ಬ್ಯಾಲೆನ್ಸ್ ಆಯ್ತದ್ಲೇ.
ಹಿಡ್ಕೊಳ್ಳೋ ಸೂರಜ್ ಯಾಕೆ ಅದರಲ್ಲಿ ಕಾಲ್ ಮೇಲೆ ಬಿದ್ದವ್ರೆ.
ಏಯ್ ಒಬ್ರು ದಡಿಗಿರೋರು ಆ ಕಡೆ ಹೋಗ್ರು, ಬ್ಯಾಲೆನ್ಸ್ ಆಯ್ತು. ಏಯ್ ನಿನ್ಗಲ್ಲ ಲವ್, ನಾನು ಹೇಳಲ್ಲ ಮಚ್ಚ ನಿನ್ಗೆ, ನಿನ್ಗೆ ಹೇಳಲ್ಲ ನಾನು.
ಫೋನ್ ಇಟ್ಕೊಂಡು ಅಲ್ಲೋಡ ಅಲ್ಲಿ ಮರಲೇ ನಾ ಕುತ್ಕೊಂಡ್ಬಿಡ್ತೀನಿ.
ಇದೇನ್ ನೋಡ್ತಿದ್ದೀರಲ್ಲ ಗುರು, ಇದು ನಾನು ಹಿಂದ್ಗಡೆ ಎಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದು ನಾವ್ ಇವಾಗ ಉಳ್ಕೋತಿರೋ ರೂಮ್ದು ಇದು ನೋಡಿ. ಸೈಕ್ ಆಗಿದೆ, ಹೆಂಗಿದೆ ಸೈಕ್ ಆಗೈತೆ ನೋಡ್ರಿ ಮಾತ್ರ. ವೆದರ್ ನೋಡ್ಗುರು ಹೆಂಗೈತೆ, ಬೆಳಗ್ಗೆಯಿಂದ ಇದೇ ತರ ಐತೆ. ನಾವ್ ಇವಾಗ ರೂಮ್ ಮಾಡ್ಕೋತಿರೋದು, ಆ ರೂಮ್ ಟಾಪಿಂದ ಈ ತರ ವ್ಯೂ ಇರೋದು ನೋಡಿ. ಬನ್ನಿ ಹಂಗೆ ಒಳಗಡೆ ಹೋಗಿ ರೂಮ್ ತೋರಿಸ್ತೀನಿ ಹೆಂಗೈತೆ ಅಂತ. ನೋಡ್ಗುರು, ಇದೇ ರೂಮ್ ಮಾಡಿರೋದು ನಾವು. ನೋಡ್ರಿ ಈ ತರ ಐತೆ, ಮೂರು ಮಂಚ ಇದೆ ನೋಡ್ರಿ. ಅಲ್ಲೇ ನಮ್ಮ ಹುಡುಗ್ರು ಅಲ್ಲೇ ಮಲ್ಕೊಬಿಟ್ಟವ್ರೆ. ಇವನು ಇವಾಗ ರೆಡಿ ಮಾಡ್ತಾ ಒಂದ್ ದಡೆ ಇವನು. ನೋಡಿ ಇದು ಬಾತ್ರೂಮ್, ಇದು ಇದೂ ಗೀಸರ್ ಗೀಸರ್ ಎಲ್ಲ ಇದೆ. ಉಯ್ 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 ಉಯ್. ಉಯ್ ಉಯ್ ಉಯ್, ಕಸ ಕಣೋ. ಉಯ್ ಉಯ್. ಉಯ್, ನಾನು ನೋಡಿದ್ರು ಒನ್ ಡೇ ಮುಗೀತು, ನೆನ್ನೆ ಟ್ರಿಪ್ ಫುಲ್ಲು ಮುಗೀತು. ಇವಾಗ ಸೆಕೆಂಡ್ ಡೇ ಸ್ಟಾರ್ಟ್ ಮಾಡ್ತಿದ್ದೀವಿ. ನಾವು ಇದ್ದಿದ್ದಿದೆ ರೂಮ್ ನೋಡ್ರಿ. ಇವಾಗ ನೆಕ್ಸ್ಟು ಇನ್ನೊಂದು ನಾಲ್ಕು ಪ್ಲೇಸ್ ಇದೆ, ಸೊ ಆ ಪ್ಲೇಸ್ಗಳಿಗೆ ಹೋಗೋಣ ಬನ್ನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಡೇ ಟೂದು, ಇದು ಮಿಕ್ಕಿದೆಲ್ಲ ಒಂದೊಂದು ಎಪಿಸೋಡ್ ಥರ ಬರ್ತಾ ಇರುತ್ತೆ. ನೋಡಿ ಹೇಗಿದೆ ಅಂತ ತಿಳಿಸಿ ಬರ್ರಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿದ್ರು ಇಷ್ಟ ಆಗಿತ್ತು. ಇವಾಗ ನೆಕ್ಸ್ಟಲ್ಲಿ ಸಿಗೋಣ. ಯಾರ್ಯಾರು ನನ್ನ ವಿಡಿಯೋ ನೋಡ್ಕೊತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ವಿಡಿಯೋ ಬರ್ತಿದೆ ಅಂತ ತಿಳಿಸಿ ಅಂತ ಹೇಳ್ತೀನಿ ಮಾತ್ರ. ಸೊ ಬನ್ನಿ ಇವಾಗ ಹೋಗೋಣ ಟಿ ಟಿ ಹತ್ರಕ್ಕೆ. ಏಯ್ ಓಯ್ ಹ್ಮ್ ಬೀಳ್ತಾ ಬಿದ್ದೈತಲ್ಲ. ಇನ್ನೇನು ನಾಷ್ಟ ಆಯ್ತು ಗುರು. ಇವಾಗ ಟಿ ಟಿ ನಿಲ್ಸಿದೀವಿ, ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದೀವಿ ನೋಡ್ರಿ. ನಾನು ಮತ್ತೆ ನಮ್ಮ ಫ್ರೆಂಡ್ ದರ್ಶನ್ ಅಂತ. ಹಂಗೆ ಹೋಗ್ತಾ ಇರ್ಬೇಕಾದ್ರೆ ಹಂಗೆ ವ್ಯೂ ತೋರಿಸ್ತೀನಿ ರೀ. ಅಲ್ಲಿ ನೋಡ್ರಿ ಹೆಂಗೈತೆ ವ್ಯೂ, ನೋಡ್ರಿ ಹೆಂಗೈತೆ. ಅಲ್ಲಿ ನಮ್ಮ ಟಿ ಟಿ ನಿಲ್ಸಿದೀವಿ, ಅಲ್ಲಿ ನೋಡ್ರಿ ಹೆಂಗ್ ಕಾಣಿಸ್ತೈತೆ ವ್ಯೂ ಸೈಕಾಗಿ. ದಡಿಯಾ ನೋಡ್ಗುರು, ಇದೇ ಎಂಟ್ರೆನ್ಸು. ಇಲ್ಲೇ ಹಾಕಿದ್ದಾರೆ ನೋಡಿ ಆರೋ ಮಾರ್ಕು. ಫಸ್ಟು ಫೈವ್ ಹಂಡ್ರೆಡ್ ಇತ್ತು, ಇವಾಗ ಫೈವ್ ನೈಂಟಿ ಮಾಡಿದ್ದಾರೆ ನೋಡ್ರಿ ಒಬ್ಬ ಪರ್ಸನ್ಗೆ. ನಾವೆಲ್ಲ ಇಲ್ಲಿ ರೆಡಿ ಆಗಿದ್ದೀವಿ ನೋಡ್ರಿ. ಬೈಸ್ ಎಲ್ಲ ಫುಲ್ಲು ರೈನ್ ಕೋಟ್ ಹಾಕೊಂಡು ರೆಡಿಯಾಗಿದೆ. ಇವಾಗ ಒಳಗೋಗಿ ಟಿಕೆಟ್ ತಗೊಂಡು ಹೋಗ್ತಾ ಇರೋದೆ. ಫ್ಯಾಮಿಲಿ ಇಲ್ಲಿ ಇದಾನಲ್ಲ, ಈ ಮಕ ತೋರ್ಸಲ್ಲ
ಇವನೇ ಇವನೇ ಇವ್ರ ಫ್ಯಾಮಿಲಿ ಅವನು.
ನೋಡಿ, ಇವನ್ ಫ್ಯಾಮಿಲಿ ಅವ್ರು ಇಲ್ಲೇ ಇದ್ದಾರೆ. ಪಾಪ ಬಿಟ್ಟೋಗ್ಬಿಟ್ಟಿದ್ದಾನೆ, ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾ ಕೂತವ್ರು ನೋಡ್ರಿ.
ಫೀಲಿಂಗ್ ಎಲ್ಲ ಅಳ್ತವ್ರು ಅವರು.
ನೋಡಿ ಹತ್ತಿ ಹತ್ತಿ ಮಕ ಎಲ್ಲ ಕಂಪಗ ಕೆಂಪಗಾಗೋಗ್ಬಿಟ್ಟೈತೆ, ಇವನ್ ಕರ್ರಗಾಗೋಗ್ಬಿಟ್ಟೈತೆ.
ಇವನ್ ಕೇಳಿದ್ರೆ ಹೋಗ ಅಂದ್ರೆ ಯಾಕೋ ನಿಮ್ ನಿಮ್ ಫ್ಯಾಮಿಲಿ ಅವ್ರನ್ನ ಬೇಜಾರ್ ಮಾಡಿದ್ಯಾ?
ತೋರ್ಸ ಇಲ್ಲಿ ದಡಿಗೆ ಈ ಕಡೆ ಬರ
ಯಾರು ಹೇಳಿ? ಗಿಫ್ಟ್ ಕೊಟ್ಟವನ, ಅದಕ್ಕೆ ಫೋನ್ ವಾಪಸ್
ನೋಡ್ರಿ. ಈ ತರ ಐತೆ ಇಲ್ಲೆಲ್ಲ ಪ್ಲಾನ್ಸ್. ಇನ್ನೇನು ಸ್ಟಾರ್ಟ್ ಐತಿ, ಇವಾಗ ಹೋಯ್ತಾ ಇರೋದೆ ನೋಡಿ. ಇನ್ನೇನು ಹೋಯ್ತಾ ಇದೀವಿ. ದಡಿ ಆ ಕಡೆ ಹಿಂಗ್ ತಿರ್ಕೊಳ್ಳೋ, ಆ ಕಡೆ ತಿರ್ಕೋ. ಹಾ ಹಂಗ್ ತಿರ್ಕೊಬಿಡ ಸಾಕು. ಓ ಕಲ್ತು ರೋಡ್ ಏನೋ ಹಿಂಗೈತಿ ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ ದಡಿ ಸೂರಜ್ ಸೂರಜ್ ಲೇ ದಡಿ ದರ್ಶನ್ ವಿಡಿಯೋ ಹಿಡ್ಕೊಳಕರಿ.
ಅವಂದು ವಾಟರ್ ಪ್ರೂಫ್ ಮತ್ತು ಒನ್ ಪ್ಲಸ್ ನೋಡು, ಅವ್ನ್ದ್ರಲ್ಲಿ ಮಾಡಲ್ಲ
ಜಂಗ್ಸ್ಕೊಬಿಡಲ್ವ ಫೋನ್ ಅಲ್ಲಿ ಅಂತ ಅವನ್ ಲೆಕ್ಕಾಚಾರ.
ಒಂದ್ ಕರಿ ಮಣಿ ಅಲ್ಲಿ ಅಲ್ಲಿ ಕೇಳಬೇಕು, ಅಲ್ಲಿ ಸೆಂಟ್ರಿಗೆ ಎತ್ಕೊಂಡೆ ಬಿಟ್ಟು ಫೋನ್ನ. ಅವನ ಅಮ್ಮನ್ ಕರಿ ಮಣಿ ಬೀಸ್ಬೇಕ್ಲೆ.
ಕರಿ ಮಣಿ ಇಬ್ಬರಿಗೂ ಬೀಸ್ಬೇಕಂದಿದ್ದ ಅವನು.
ಏನಿಲ್ಲ, ಈ ಕಡೆ ಆ ಕಡೆ ನಾನು ನೀನು ಇರ್ತಲ್ಲ ನಮ್ಮ ಮನೆಗೆ ಎಷ್ಟು ಬಿಡ ನಿನ್ಗೆ.
ಬಾಯ್ಗೆ ಹಾಕ್ತೀನಿ
ಓಯ್ ಮಣಿ
ನಿಮ್ಮ ಅಮ್ಮನ ಆ ಕಡೆ ಹೋಗ್ರಿ.
ಇರೋ ಹುಚ್ಚ ಇದ್ಬಿಡ್ಲಿ ಒಯ್ದ
ಇಲ್ಲಿ ನೋಡ್ರಿ ಬಾಯ್ಸ್, ಕರೀನಿಲ್ ಉಚ್ಚೇಕ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಾನೆ.
ನೋಡಿ ಗಾಯ್ಸ್, ಇವರೇ ಮಣಿ,
ಯಾವ್ದೋ ಹುಳ ಬಂದ್ಬಿಟ್ಟು ಏನ್ ಮಾಡೋದು?
ಎಲ್ಲಾರ್ದು ಹಿಡ್ಕೋತಾನೆ. ಸತ್ ಮುಂಡೆ ಇದ್ದಾಗ
ಎಲ್ಲಾರು ಹಿಡ್ಕೊಂಡ್ ಕುಣಿತಾರೆ.
ನನಿಬೇಕಾರೆ
ಅವ್ರವ್ವ ನಿಂತಿದ್ದೀನಿ ಇರು ಮಚ್ಚ, ಕುತ್ಕೋಬಹುದು.
ಜಿಗಣೆ ಸಿಗ್ಬಾರ್ದು. ನಾವು ಕೀರ್ತನ್.
ಓಹೋ, ಇಲ್ಲಿ ನೋಡ ಪೈಕ್ ಪಾಗು ಇಲ್ಲಿ ನೋಡುಗ್ರೆ ಆಗೈತೆ. ನೋಡ್ತೀನಿ ತಡಿ. ಏಯ್ ನೋಡ ತಡಿ ಸೂರ. ಇಲ್ಲೇ ಮುಂದೆ ಹಂಗೆ ಐತೆ. ಹಿಂದೆ ನೋಡುಗ್ರೆ ಹೆಂಗೈತೆ.
ಏ ವಾಟರ್
ಓಹೋ, ಏನೋ ಹಿಂಗೈತೆ ನೋಡ ತಡಿ ಸೂರಜ್. ಸೂರಜ್
ಏ ರೋಡ್ ಹಂಗೈತೆ
ಅಲ್ಲಿ ನೋಡ್ರ, ಅಲ್ಲಿ ನೋಡ್ರ,
ನೋಡ್ರಿ.
ನಿನ್ನಾರ ಬೇಡ ನೋಡ್ರ ಇಲ್ಲಿ.
ಯಾರ ಟಾಪಲ್ಲಿ ಹೋಗ್ಬಿಟ್ಟವ್ರೆ.
ಮಸ್ತ್ ಐತೆ ಅಲ್ಲ, ಅಲ್ಲೂ ಮುಂದೆ ನೋಡು.
ವಾವ್,
ವಾವ್ ಅಂತಿದ್ವಿ.
ಈ ವಿಡಿಯೋ ಮಾಡಕ ದಡಿ.
ಸಾಕ್ ಬಿಡ, ಎಷ್ಟು ಮಾಡ್ತೀಯ?
ಏನೋ ಪ್ರಾಣಿಗೆ ನೀನು
ನಮ್ ಪುಣ್ಯ ಇದ್ರೆ ಬರುತ್ತೆ ಕಣ. ಪುಣ್ಯ ಕಾಣಿಸ್ತಾವಿಲ್ಲ ಇಲ್ಲ. ಪುಣ್ಯ. ಪುಣ್ಯ ಏ ಅವರೆಲ್ಲ ಲಿಂಕಲ್ಲಿ ಇರ್ತಾರೆ, ಅವರೆಲ್ಲ ಲಿಂಕ್ ಇಟ್ಕೊಂಡ್ ಮಾಡ್ತಾರೆ ಕಣೋ. ಹಿಂಗ್ ಹಿಂಗ್ ಬರ್ತಿದೀನಿ ಅಲ್ಲಿ ಹೋಗ್ತಿದೀನಿ ಅಂತ.
ಒಂದ್ ಮರ ಇಟ್ಕೊಬಿಡು, ಎತ್ತಾಬಿಡು, ಮತ್ತೆ ಎತ್ಕೊಬಿಡು ಹಂಗೆ.
ನೋಡಿ ಹೆಂಗ್ ಹೊಡಿತೈತ್ ಮಳೆ.
ಇದು ವಿಡಿಯೋ ಮಾಡ್ರ.
ಏಯ್ ರೆಡ್ ಬುಲ್ ಅವ್ರು ಚೆನ್ನಾಗಿ ಕಾಣಿಸ್ತಾ ಮಾಡ ಮಾಡ.
ಕಿರಿ ಅದ್ ಯಾವ್ದೋ ಡೈಲಾಗ್ ಐತೆ ಸರಿ, ಬೆಳಿಗ್ಗೆ
ಹಾ
ಕೊಡಮಚ ಇಲ್ಲ ನಡಿ.
ತೋರಿಸ್ದಲ್ಲ
ಹಾ ಅಮ್ಮನ ಕೇಳ.
ತಿರ್ಗಾ ಬಂತು. ಬೆಳಿಗ್ಗೆ ಒಂದು ವಿಡಿಯೋ ಮಾಡಿ ತೋರಿಸ್ದಲ್ಲ.
ಯಾವ್ದು
ದರ್ಶನ್ ಫೋನ್ ಕೊಡು, ವಿಡಿಯೋ ಮಾಡೋಣ.
ಹೇಳಿ ಇವಾಗ.
ಐನೂರ ತೊಂಬತ್ತು ರೂಪಾಯಿ ಕೊಟ್ಟಿರೋದು ಮೋಸ ಇಲ್ಲ ಅಲ್ವಾ?
ಇವಾಗ ಇವಾಗ ಬಿಡಿ.
ಹೋಗ್ಬಿಟ್ಟಿರೋ.
ನೀನ್ ಆಗಿದ್ದ
ಸರಿ ಆಯ್ತಪ್ಪ. ಓಯ್ ಅಕ್ಕನ ಹೋದ್ರೆ ಎಲ್ಲಿ ಗೊತ್ತಿತ್ತು.
ಹಲೋ, ಪ್ರಕೃತಿ ಸೌಂದರ್ಯ ಸವಿತಾ ಇದೀನಿ ನಾನಿರು. ನಂದ್ರಲ್ಲೇ ಹಿಡಿತೀನಿ ಇರೋ.
ಇರೋದ್ರ ಹಿಂಗೆ ಎತ್ತು ಹಿಂಗ್ ಬಿಡ್ಬೇಕು.
ಇಲ್ಯಾವ್ದೋ ಮನೆಗಳೈತಲ್ಲಪ್ಪ,
ಕಾಡ್ಕೊಳ್ಳಿ ಐತೈತೆ ನೋಡು, ಕಾಡ್ಕೊಳ್ಳಿ. ರೆಸಾರ್ಟ್ ರೆಸಾರ್ಟ್
ಕೊಟ್ಟಾಡಿ ಕೊಟ್ಟಾಡಿಲ್ಲ
ಕೋಣೆ ಅದು ಮಸ್ತಾಗಿರುತ್ತೆ. ಅದು ಯಾವ್ದೋ ಕೇರಳದವನೊಬ್ಬ ಹಂಗೆ ಕಟ್ಸಿರೋ ಮನೆಗೆ ಹೋಯ್ತಾನೆ, ಅಲ್ಲಿ ನೋಡಿದ್ರೆ ಚಿರ್ ಚಿರತೆ ಮಲಗಿರುತ್ತೆ ಸೈಕಾಗೆ.
ಹ್ಞೂ
ಎಣ್ಣೆ ಹೊಡೆ ಎಣ್ಣೆ ಹೊಡ್ಯಕ್ ಹೋಗೋದು.
ಎಣ್ಣೆ ಹೊಡ್ಯಕ್ ಹೋಗಿರ್ತಾನೆ.
ಹಾ ಫುಲ್ಲು ಗಾಂಡ್ ಗಾಬರಿ ಓಡ್ತಾನ.
ಆಯ್ತು ಬಿಡು ಅಂದ್ಬಿಟ್ಟು ಬರ್ತೈತೆ.
ಕೆಳಗಡೆ
ಇಲ್ಲ, ವಿಡಿಯೋ
ಅವ್ಳ ಹುಡ್ಗಿ ಕೈ ಕೊಟ್ಲು ಅಂತ ಬಿದ್ದೋದ ಅಂತ.
ನಿನಗೆ ಟಚ್ ಆಗಿತ್ತು ಅಂತ.
ನಕ್ಕನ್ ಪಾಕ್ ಬಿಡ.
ಲವ್ ಸ್ಟೋರಿನೂ ಇರಬೇಕು,
ನಮ್ಮ ಯಪ್ಪ ಯಪ್ಪ
ಸ್ಟಾರ್ಟ್ ಮಾಡು, ಹೇಳ್ತಾರೆ ಹೇಳ್ರ.
ಇರ, ಅವ್ರ ಹತ್ರ ಬಂದಾಗ ಹೇಳ್ರಿ. ಬನ್ನಿ ಬನ್ನಿ ಜನ
ಬನ್ನಿ ಬನ್ನಿ ಜನರೇ. ಕಮ್ ಕಮ್.
ನೋಡಿ.
ಕೆಳಗೆ ಕೆಳ ಬರೋಣ, ಗಾಡಿ ಮಲಗುತ್ತೆ.
ಹಾ
ಒಂದು ನಿಮಿಷ ಕೆಳಗಿರಲ್ಲ, ಪಲ್ಟಿ ಗಿಲ್ಟಿ ಆಗ್ಬಿಡುತ್ತೆ ಆಮೇಲೆ. ಎಲ್ಲ ಮೇಲೆ ಹೊತ್ಬಿಟ್ಟಾರೆ.
ಯಾರು ಹತ್ತಿಲ್ಲ, ಇಬ್ರು ಹತ್ತಿಲ್ಲ.
ನಿಲ್ಬೇಡ್ರಿ ಮಕ್ಕಳು, ದಾರಿ ಚೆನ್ನಾಗಿಲ್ಲ ಹಂಗಾಗಿ.
ಹಾ ಹಾ.
ಓ ಇಲ್ಲಿ ನೋಡು ಹೆಂಗೈತಿ ಇಲ್ಲಿ ಸೈಕಾಗಿ.
ಓ, ಕೆಳಗಡೆ ನೋಡ್ರ ಅಲ್ಲಿ ಫುಲ್ ಗಡರಿ.
ಏಯ್ ಅವನ ಅಮ್ಮನ್ ಬಂಡೆ ತರ ಇದ್ಯಾ? ಏಯ್ ಏಯ್ ನೀನ್ ಆ ಕಡೆ ಅಲ್ಲ, ಬ್ಯಾಲೆನ್ಸ್ ಆಯ್ತದ್ಲೇ.
ಹಿಡ್ಕೊಳ್ಳೋ ಸೂರಜ್ ಯಾಕೆ? ಅದರಲ್ಲಿ ಕಾಲ್ ಮೇಲೆ ಬಿದ್ದವ್ರು.
ಏಯ್ ಒಬ್ರು ದಡಿಗಿರೋರು ಆ ಕಡೆ ಹೋಗ್ರು, ಬ್ಯಾಲೆನ್ಸ್ ಆಯ್ತು. ಏಯ್ ನಿನ್ಗಲ್ಲ ಲವ್,
ಲೋ, ಫೋನ್ ಇಟ್ಕೊಂಡ್ರು ನಂದು.
ಏ
ನಾನು ಹೇಳಲ್ಲ ಮಚ್ಚ ನಿನ್ಗೆ, ನಿನ್ಗೆ ಹೇಳಲ್ಲ ನಾನು.
ಹೇಳು
ನಿಧಾನ ಕುತ್ಕೊಳ್ರೋ ಪ್ಲೀಸ್.
ಏಯ್
ಅಲ್ಲೋಡ ಅಲ್ಲಿ ಮರಲೇ ನಾ ಕುತ್ಕೊ, ಅಲ್ಲಿ ಮರ ಬಿದ್ದೈತು,
ಏಯ್ ನಮ್ಮನ್ನ
ಮರ ಬಿದ್ದೈತು, ಮರ ಬಿದ್ದೈತು ಅಲ್ಲಿ.
ಮಣಿ ಕುತ್ಕೊಬಿಡು.
ಅದು ಗಾಡಿ ಆ ಕಡೆ ಎಲ್ಲ ಹಂಗೆ ವೆಯ್ಟ್ ಕೊಡ್ತಾರೆ, ಈ ಕಡೆ ಬರ್ರಿ.
ಲೋ, ಸರಿ ಕುತ್ಕೊಳ್ಳೋ ನಿನ್ ಜಾಗದಲ್ಲಿ ನೀನು.
ಏಯ್ ಕುತ್
ಸರಿ ಕುತ್ಕೊಳ್ಳೋ.
ನೀನ್ ಕುತ್ಕೊಳ್ಳೋ,
ನಾನು ಅವಾಗಿಂದ ನಿಂತಿದ್ದೀನಿ.
ನಾನು ಅವಾಗಿಂದ ನಿಂತಿದ್ದೀನಿ.
ನಾನು ಹಾಗೆ ನಿಂತ್ಕೊಂಡೆ ಹೊಡ್ಕೊಂಡು
ಏ ಹಿಡ್ಕೊಳಲೆ ಆಮೇಲೆ ಡಿಸ್ಪ್ಲೇ
ನನಗೆ ನಿನ್ ಮೇಲೆ ಹಾಕೋದು
ಉಯ್ ಯಾವ ಹಿಡ್ಕೊಳ್ಳೋ.
ನನಗೆ ಯಾಕೆ ಹೇಳ್ತೀಯ?
ಅಲ್ಲ, ನಿನ್ ಮೇಲೆ ಬೀಳುತ್ತೆ.
ಏಯ್
ನಾನು ಆ ಕಡೆ ಕೈ ತೋರ್ಸಿಲ್ಲ.
ಕುತ್ಕೊಳ್ಳೋ ದಡಿ,
ಹಾ
ಬೇಡ
ಹಿಂಗ್ ಹಿಡ್ಕೊಂಡು
ಕುತ್ಕೊಳ್ಳೋ.
ಸೂರಜ್
ಓ, ನಾನು ಸೆಂಟ್ರಲ್ ಇದೀನಿ, ಬ್ಯಾಲೆನ್ಸ್ ಮಾಡ್ತಾ ಇದೀನಿ ಸುಮ್ಮನಿರೋ.
ಓ ಸೆಂಟ್ರಲ್ ಅವನಂತೆ ಬ್ಯಾಲೆನ್ಸ್ ಮಾಡ್ತಾವನಂತೆ.
ಯಾವ ಕಡೆ ಬೇಕು ಆ ಕಡೆ ಮಾಡ್ತಾ ಇದೀನಿ ಬ್ಯಾಲೆನ್ಸ್.
ಓ ಅಲ್ಲೊಂದ್ ಐತಿ, ಇಲ್ಲೇ ಬಂತು ಕಣ, ಇನ್ನೇನು ಇದೆ ಬಂತು ಇಲ್ಲಿ, ಇನ್ನೇನು ಹತ್ರ ಬರ್ತಾ ಇದೀನಿ ನೋಡಿ ಇಲ್ಲೇ.
ಆಯ್ತು, ನಾನು ತಗೊಂಡಿರೋದು ಒಂದೇ
ಅಯ್ಯೋ ಅಪ್ಪ.
ಏಯ್
ಏಯ್
ಅಲ್ಲ, ಅದು ಯಾವ್ದೋ ಒಂದು ವಿಡಿಯೋದಲ್ಲಿ ಬಸ್ ಸ್ಟ್ಯಾಂಡ್ ಹೋಗ್ತಿದ್ದ ಅವ್ರೆ ಮಜಾ ಆಗುತ್ತೆ. ಹಿಂಗೆ ಎತ್ ಮಾಡ್ತಾನಲ್ಲ ಅವ್ನು ಭಯ ಬೀಳ್ತಾನಲ್ಲ,
ಅವನು ಎತ್ತೋಗಿಂತ ಮುಂಚೆ ನೀನೇ ಎತ್ಕೊಂಡು
ಹಂಗ್ ಮಾಡು.
ಓಹೋ
ಅವ್ರ ಹಂಗೆ ಮಾಡೋದಪ್ಪ.
ಸೈಕಾಗೈತೆ.
ಇವ್ರ ಕಾಲ್ಗಳೆಲ್ಲ ಕಚ್ಚೈತ್ ಕಣೋ, ಎಲ್ಲ ಶೂ ಹಾಕೊಂಡು ಹೋಗವ್ರೆ.
ಏನು ಏನ್ ಜಿಗಣೆ ಆಯ್ತಾ?
ಏನ್ ಕತ್ತನೋ ಗೊತ್ತಿಲ್ಲ, ಇರ್ಬೇಕನ್ಸುತ್ತೆ.
ಜಿಗಣೆ ಇದ್ರೆ ಅವನ ಅಕ್ಕನ ಸೈಕೆ ಆಮೇಲೆ. ಓ, ಇಲ್ಲಿಂದ ವಾಕಿಂಗ್ ಇವಾಗ, ಇಲ್ಲಿಂದ ವಾಕಿಂಗ್.
ನಾವು ಬೇರೆ ಮಾಡ್ತಾರಲ್ಲ ಚಪ್ಪಲಿ.